ಹಾಯ್, Hema Shekhar Dharmasthala YouTube ಚಾನೆಲ್ಗೆ ಸ್ವಾಗತ. ಇದು ಶನಿವಾರದ ಪೂರ್ತಿ ದಿನದ ವ್ಲಾಗ್. ಇವತ್ತು ಪೂಜೆಗೆ ನಮ್ಮ ಗಿಡದಲ್ಲೇ ಸ್ವಲ್ಪ ಹೂ ಬಿಟ್ಟಿತ್ತು. ಅದರಲ್ಲೇ ನಾನು ತುಳಸಿ ಪೂಜೆ ಹಾಗೆ ಹೊಸ್ತಿಲ ಪೂಜೆ ಹಾಗೆ ದೇವರ ಪೂಜೆನೂ ಕೂಡ ಮಾಡಿಕೊಂಡೆ. ನಂತರ ಕಿಚನ್ಗೆ ಬಂದು ಮೊಸರು ಹಾಲಿಗೆ ಸ್ವಲ್ಪ ಹೆಪ್ಪು ಹಾಕಿದ್ದೆ ನಿನ್ನೆ ರಾತ್ರಿನೇ, ಅದು ಮೊಸರು ಆಗಿತ್ತು. ಹಾಗೆ ಅದನ್ನು ಕೂಡ ನಾನು ಫ್ರಿಜ್ಜಲ್ಲಿ ಎತ್ತಿಟ್ಕೊಂಡೆ. ಇಲ್ಲ ಅಂದರೆ ಅದು ಸ್ವಲ್ಪ ಹೊತ್ತಿಗೆ ಆಗುವಾಗಲೇ ತುಂಬ ಹುಳಿ ಆಗಿಬಿಡ್ತದೆ. ಹಾಗಾಗಿ ಅದನ್ನು ನಾನು ಫ್ರಿಜ್ಜಲ್ಲಿ ಎತ್ತಿಟ್ಕೊಂಡೆ. ನಂತರ ಒಂದು ಗ್ಲಾಸ್ ಬಿಸಿ ನೀರು ಕುಡ್ದೆ. ನಂತರ ಚಹಾ ಮಾಡಿ ಕುಡ್ದೆ. ಪ್ಲೀಸ್ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇವತ್ತು ತಿಂಡಿಗೆ shavigeuppittu ಮಾಡ್ಕೊಳ್ಳೋಣ ಅಂತ ಸಿಂಪಲ್ ಆಗಿ. ಹಾಗೆ ಮೊದಲಿಗೆ ಹುರ್ಕೊಂಡು ನಂತರ ಒಗ್ಗರಣೆನ ಹಾಕ್ಕೊಂಡೆ. ಹಾಗೆ ಹಸ್ಬೆಂಡಿಗೆ ragiganji ಕೂಡ ಮಾಡಿಕೊಂಡಿದ್ದೆ. ನನ್ನ ಮಗನಿಗೆ ಕೂಡ ತಿಂಡಿಯನ್ನು ತಿನ್ನಿಸಿ ನಂತರ ನಾನು ತಿಂಡಿ ಎಲ್ಲ ತಿಂದಾದ ನಂತರ ಅಡುಗೆ ಮನೆಯಲ್ಲಿ ಸ್ವಲ್ಪ ಕ್ಲೀನಿಂಗ್ ಇತ್ತು ಅಂತ ಹಾಗೆ ಕ್ಲೀನಿಂಗ್ ಎಲ್ಲ ಮಾಡ್ಕೊಳ್ತಾ ಇದ್ದೆ. ನನ್ನ ಮಗ ಅವನ ಗಾಡಿಗಳನ್ನ ತೊಳಿತಾ ಇದ್ದ. ಅಲ್ಲೇ ಬಟ್ಟೆ ಹಾಕಿ ಕೊಟ್ಟಿದ್ದೆ ಅವನಿಗೆ, ಅಲ್ಲೇ ತೊಳಿಲಿ ಅಂತ. ಇನ್ನು ಬಾತ್ರೂಮಿಗೆಲ್ಲ ಹೋದರೆ ತುಂಬ ನೀರು ವೇಸ್ಟ್ ಮಾಡ್ತಾನೆ, ಹಾಗೆ ಕುಡಿಯುವುದೆಲ್ಲ ಮಾಡ್ತಾನೆ ಅಂತ ಅಲ್ಲೇ ಸ್ವಲ್ಪ ನೀರು ಕೊಟ್ಟಿದ್ದೆ. ಹಾಗೆ ಅಲ್ಲೇ ಇದು ಮಾಡಲಿ ಅಂತ ತೊಳಿಲಿ ಅಂತ ಆಟ ಆಡ್ತಾ ಇದ್ದ. ನಂತರ ಒಂದು Hair pack ಕೂಡ ರೆಡಿ ಮಾಡಿಟ್ಟಿದ್ದೆ. ನನ್ನ ಮಗ ಮಲಗಿದ ನಂತರ ಸ್ವಲ್ಪ ಹೇರಿಗೆ ಪ್ಯಾಕ್ ಹಾಕೊಳ್ಳುವ ಅಂತ, ತುಂಬ ಹೇರ್ ಡ್ರೈ ಅಂತ ಅನ್ನಿಸ್ತಾ ಇತ್ತು. ನಾನು ಇದೇ ಮೊದಲನೇ ಬಾರಿಗೆ ಹೇರ್ ಪ್ಯಾಕ್ ಎಲ್ಲ ಹಾಕಿಕೊಳ್ತಾ ಇರೋದು. ಇಷ್ಟರವರೆಗೆ ಹೇರ್ ಪ್ಯಾಕ್ ಹಾಗೆ ಸ್ಕಿನ್ ಕೇರ್ ಹೇರ್ ಕೇರ್ ಯಾವುದು ಕೂಡ ಮಾಡಿದವಳಲ್ಲ. ಒಂದು 2-3 ಸರ್ತಿ ಎಲ್ಲ ಪಾರ್ಲರಿಗೆಲ್ಲ ಹೋಗಿದ್ದೇನೆ ಅಷ್ಟೇ ಸ್ಕಿನ್ ಇದಕ್ಕೆ. ಅದು ಅಕ್ಕನ ಮದುವೆ ಹಾಗೆ ಅಣ್ಣನ ಮದುವೆ ಟೈಮಲ್ಲಿ ಹಾಗೆ ನನ್ನ ಮದುವೆ ಟೈಮಲ್ಲಿ ಹೋಗಿದ್ದೇನೆ ಅಷ್ಟೇ. ಇಲ್ಲಾಂದರೆ ಯಾವತ್ತೂ ಸ್ಕಿನ್ ಕೇರ್ ಹೇರ್ ಕೇರ್ ಮಾಡಿದವಳಲ್ಲ. ಅಗಸೆ ಬೀಜದ ಜೆಲ್ಲನ್ನು ರೆಡಿ ಮಾಡಿಕೊಂಡು ಅದಕ್ಕೆ ಕರಿಬೇವು ಮತ್ತು ಈರುಳ್ಳಿನ ರುಬ್ಬಿ ಸೇರಿಸ್ಕೊಂಡು ಹೇರಿಗೆ ಪ್ಯಾಕ್ ಹಾಕ್ಕೊಂಡೆ. ನಂತರ ಹಾಗೆ ಅಗಸೆ ಬೀಜದ ಜೆಲ್ಲನ್ನು ಸ್ವಲ್ಪ ಸಪ್ರೇಟಾಗಿ ಎತ್ತಿಟ್ಟಿದ್ದೆ. ಹಾಗೆ ಅದನ್ನು ಕೂಡ ಮುಖಕ್ಕೆ ಕೂಡ ಹಚ್ಕೊಂಡು ಹೇರಿಗೆಲ್ಲ ಹಚ್ಚಿಕೊಂಡು ಆದ ನಂತರ ಪ್ಯಾಕ್ ಹಾಕಿ ಆದ ನಂತರ ಜೆಲ್ ಉಳಿದದನ್ನು ಮುಖಕ್ಕೆ ಕೂಡ ಹಾಕಿ ಅದನ್ನು ಕೂಡ ಮುಖಕ್ಕೆ ಚೆನ್ನಾಗಿ ಹಚ್ಚಿ ಮಸಾಜ್ ಮಾಡಿಕೊಂಡೆ. ಮಸಾಜ್ ಮಾಡಿ ಒಂದು ಗಂಟೆ ಅಷ್ಟು ಹೊತ್ತು ಬಿಟ್ಟು ನಂತರ ಸ್ನಾನನೆಲ್ಲ ಮುಗಿಸ್ಕೊಂಡು ಬಂದೆ. ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದಾದ ನಂತರ ನೋಡಿ ತೋರಿಸ್ತಾ ಇದ್ದೆ, ಫೇಸ್ ಯಾಕೋ ತುಂಬ ಸಾಫ್ಟ್ ಸಾಫ್ಟ್ ಅಂತ ಅನ್ನಿಸ್ತಾ ಉಂಟು. ಹಾಗೆ ಫ್ರೆಶ್ ಫೀಲ್ ಆಗ್ತಾ ಉಂಟು ಹೇರ್ ಕೂಡ. ಹಾಗೆ ರಾತ್ರಿ ಊಟಕ್ಕೆ ಹೀರೆಕಾಯಿ ಪಲ್ಯ ಅಂತ ಮಾಡ್ಕೊಳ್ಳುವ ಅಂತ ಮಾಡಿಕೊಂಡೆ. ಹಾಗೆ ಚಹಾ ಮಾಡಿ ಕುಡಿದ ನಂತರ ಹೀರೆಕಾಯಿ ಪಲ್ಯ ಮಾಡಿಕೊಂಡೆ. ಇಲ್ಲಿಗೆ ನನ್ನ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೇನೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.